ಕೃಷ್ಣ ಕೃಷ್ಣ ಕೃಷ್ಣ
ಕೃಷ್ಣ
ಕೃಷ್ಣ ಕೃಷ್ಣ ಕೃಷ್ಣ
ಕೃಷ್ಣ ಮಾವ ಕೃಷ್ಣ ಮಾವ
ಕೃಷ್ಣ
ಕೃಷ್ಣ
ಕೃಷ್ಣ ಕೃಷ್ಣ
ಕೃಷ್ಣ
ಕೃಷ್ಣ ಕೃಷ್ಣ ಕೃಷ್ಣ ಕೃಷ್ಣ. ಅರಮನೆಯ ಹೊರ ಒಳಗೆ,
ಕೃಷ್ಣಮಯ
ಅರಮನೆಯ ಒಳ ಹೊರಗೆ, ಅರಮನೆಯ ಹೊರ ಒಳಗೆ ಶ್ರೀಕೃಷ್ಣಮಯವಾಗಿದನು.
ಕೃಷ್ಣ. ಎಲ್ಲಿ ಎಲ್ಲಿ ಕೃಷ್ಣ?
ಹ್ಮ್
ಅರಮನೆಯ ಒಳಗೆ, ಅರಮನೆಯ ಹೊರಗೆ, ಅರಮನೆಯ ಕಂಬ ಕಂಬಗಳಲ್ಲಿ ಕೃಷ್ಣಮಯ ಕೃಷ್ಣಮಯ.
ಹ ಓ ಓ ಹ್ಮ್
ಬಂದನೆ ಬಂದನೇ ಕೃಷ್ಣ.
ಹ
ಇಲ್ಲ, ಬಂದದ್ದು ಸತ್ಯವಾಗಿದ್ದರೆ ನನ್ನ ಪ್ರಯತ್ನದಲ್ಲಿ ನನ್ನ ತೋಟಕ್ಕೆಯಲ್ಲಿ ಸಿಕ್ಕಿದ ಕೃಷ್ಣ ಪುಡಿ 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 ಪುಡಿಯಾಗಿ ಹೋಗಬೇಕಿತ್ತು.
ಹ್ಮ್ ಹ ಅ ಹ
ಇಲ್ಲ, ಹಾಗಾದರೆ ನಾನು ಕಂಡದ್ದು ಏನನ್ನ?
ಹ್ಮ್ ಅ
ಕನಸನ್ನ.
ಹ್ಮ್ ಅ ಅ
ಛೇ, ಕನಸ ಕಂಡನು ಕಂಸ.
ಹ್ಮ್ ಹ್ಮ್
ಇದು ಕನಸಿನ ಕಂಸನೇ?
ಹೌದಾ?
ಹಾಗಾಯಿತಲ್ಲ.
ಹ ಹ
ರಾತ್ರಿಯೆಲ್ಲ ಕೃಷ್ಣನ ಕನಸನ್ನ ಕಾಣುತ್ತಾ ಬೀಳುತ್ತಾ ಏಳುತ್ತಾ ನನ್ನ ದೃಷ್ಟಿಯನ್ನ ಹರಿಸುತ್ತಾ ಇದ್ದೇನೆ.
ಹ್ಮ್ ಹ್ಮ್ ತರಣಿ ಉದಯಿಸಿ ಪೂರ್ವ ಶೈಲದಿ,
ತರಣಿ ಉದಯಿಸೆ
ಪೂರ್ವ ಶೈಲದಿ ಹರನ ಪೂಜಿಸಿ ಭಕ್ತಿ ಭಾವದಿ ಹರನ ಪೂಜಿಸಿ ಭಕ್ತಿ ಭಾವದಿ ಬಳಿಕ ಚಾಣೂರ ಮುಷ್ಟಿಕೋದರ ಕರೆಯುತ್ತಿದ್ದ.
ಉದಯವಾಯಿತು. ಉದಯ ಕಾಲದಲ್ಲಿ ಎದ್ದು ನದಿಯ ಸ್ನಾನವನ್ನ ಮುಗಿಸಿದೆ.
ಹ್ಮ್
ಆರಾಧ್ಯ ದೇವನಾದಂತಹ ಪರಶಿವನನ್ನ ಪೂಜಿಸಿ ಪ್ರಸಾದವನ್ನ ಸ್ವೀಕರಿಸಿದೆ.
ಹ ಹ ಹ್ಮ್ ಹ್ಮ್
ಮರಳಿ ಆಸ್ಥಾನವನ್ನ ಸೇರಿದ ಈ ಕಾಲದಲ್ಲಿ ರಾತ್ರಿ ಕಂಡಂತ ಕನಸು ಮರುಕಳಿಸುತ್ತಾ ಇದೆಯಲ್ಲ.
ಹ ಹ ಅ ಅ
ಬಲರಾಮಕೃಷ್ಣರು ಸಾಮಾನ್ಯದ ಹುಡುಗರಲ್ಲ, ಒಳಪ್ರವೇಶ ಮಾಡಿದರು ಮಾಡಬಹುದು.
ಹ್ಮ್ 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 ಹ್ಮ್
ಅವರನ್ನ ತಡೆಯಬೇಕು ಅಂತಾದರೆ ಇದ್ದಾರಲ್ಲ ಚಾಣೂರ ಮುಷ್ಟಿಕ.
ಹ್ಮ್ ಹ.
ನಮಃ ಚಾಣೂರ ಮುಷ್ಟಿಕರೇ, ನೀವಿಬ್ಬರು ನನ್ನ ಬಲಭುಜ ಮತ್ತೆ ಎಡಭುಜ ಇದ್ದ ಹಾಗೆ ನನ್ನ ಗರಡಿಯಲ್ಲಿ ಅಭ್ಯಾಸ ಮಾಡಿದವರು. ಮಲ್ಲ ಯುದ್ಧದಲ್ಲಿ ನಾನು ನಿಪುಣ. ನನ್ನನ್ನ ಬಿಟ್ಟರೆ ನೀವು ನಿಮ್ಮಿಂದ ಒಂದು ಕೆಲಸ ಆಗಬೇಕು. ಪುರದ ಹೊರಬಾಹೆಯಲ್ಲಿ ಹೋಗಿ ನಿಲ್ಲಿ. ಅಲ್ಲಿಗೆ ಇಬ್ಬರು ಹುಡುಗರು ಬರ್ಲಿಕ್ಕಿದ್ದಾರೆ. ಅವರೇ ಬಲರಾಮಕೃಷ್ಣರು. ಒಳ ಪ್ರವೇಶ ಮಾಡುವ ಪೂರ್ವದಲ್ಲಿ ಅವರ ಗಂಟಲನ್ನು ಹಿಸುಕಿ ಮುಗಿಸಿ ಬನ್ನಿ. ಆ.